ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಸಮಾಜ ವಿಜ್ಞಾನದ ಅಭ್ಯಾಸ ಪತ್ರಿಕೆ ಎರಡು ಇದರ ಪ್ರಶ್ನ ಪ್ರಶ್ನೆಗಳನ್ನು ಗಮನಿಸಿ. ಇಲ್ಲಿ ಇದರಲ್ಲಿ ಗರಿಷ್ಠ ಅಂಕ ನಿಮಗೆ ಎಂಬತ್ತು ಸಿಗುತ್ತೆ ಮಕ್ಕಳ. ಸಮಯ ಬಂದು ಮೂರು ಗಂಟೆಗಳ ಕಾಲಾವಕಾಶ. ಫಸ್ಟ್ ಹೆಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮ ಅಕ್ಷರಗಳೊಂದಿಗೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಇದು ನಿಮಗೆ ಎಂಟು ಕ್ವಶನ್ಗೆ ನೀವು ಉತ್ತರ ಬರೀಬೇಕು. ಒಂದಕ್ಕೆ ಒನ್ ಮಾರ್ಕ್ ಇರುತ್ತೆ. ಟೋಟಲ್ ಏಯ್ಟ್ ಮಾರ್ಕ್ಸ್ ನಿಮಗೆ ಸಿಗುತ್ತೆ ಮಕ್ಕಳ. ನೋಡಿ, ಮೊದಲನೇದಾಗಿ ಲಲಿತಾದಿತ್ಯ ಮುಕ್ತಪೀಡನ ಬಗ್ಗೆ ತಿಳಿಸುವ ಪ್ರಮುಖ ಕೃತಿಗಳು. ಆಪ್ಷನ್ ಎ ಕರ್ಪೂರ ಮಂಜರಿ ಮತ್ತು ತಬಕತ್ ಇ ನಾಸಿರ್. ಆಪ್ಷನ್ ಬಿ ರಾಜತರಂಗಿಣಿ ಮತ್ತು ತಾರಿಖ್ ಇ ಹಿಂದ್. ಸಿ ಕಾವ್ಯ ಮೀಮಾಂಸೆ ಮತ್ತು ತಾರಿಖ್ ಉಲ್ ಹಿಂದ್. ಆಪ್ಷನ್ ಡಿ ನೋಡಿ, ಮಹಾವೀರ ಚರಿತೆ ಮತ್ತು ಐನ್ ಇ ಅಕ್ಬರಿ. ಎರಡನೇದಾಗಿ ಬೀದರ್ನಲ್ಲಿ ಮದರಸವನ್ನು ಕಟ್ಟಿದವರು ಮೊಹಮ್ಮದ್ ಗವಾನ್, ಇಬ್ರಾಹಿಂ ಆದಿಲ್ ಶಾ, ಫಿರೋಜ್ ಶಾ, ಒಂದನೇ ಮೊಹಮ್ಮದ್ ಶಾ. ಮೂರನೇದಾಗಿ ಚುನಾವಣಾ ಆಯುಕ್ತರನ್ನು ನೇಮಿಸುವವರು ಪ್ರಧಾನಮಂತ್ರಿಗಳು, ಲೋಕಸಭಾಧ್ಯಕ್ಷರು, ಉಪರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳು. ನಾಲ್ಕನೇದಾಗಿ ಅವಿಭಕ್ತ ಕುಟುಂಬದ ಪ್ರಮುಖ ಲಕ್ಷಣ ದೊಡ್ಡ ಗಾತ್ರ, ಆಧುನಿಕತೆ, ಸಂಕೀರ್ಣತೆ, ಚಿಕ್ಕ ಗಾತ್ರ. ಐದನೇದಾಗಿ ಕೇಂದ್ರ ವಲಯದ ಆದಿವಾಸಿಗಳಿಗೆ ಉದಾಹರಣೆ ಭಿಲ್ಲರು, ನಾಗ, ಖಾಸಿ, ಕೋಟ. ಆರನೇದಾಗಿ ಇನ್ನೂರ ಐವತ್ತು ಸೆಂಟಿಮೀಟರ್ಗಳಿಗೆ ಅಧಿಕ ವಾರ್ಷಿಕ ಮಳೆ ಬೀಳುವ ಭಾಗಗಳಲ್ಲಿ ಕಂಡುಬರುವ ಕಾಡುಗಳು ಎಲೆ ಉದುರಿಸುವ ಕಾಡುಗಳು, ನಿತ್ಯ ಹರಿದ್ವರ್ಣದ ಕಾಡುಗಳು, ಮಿಶ್ರ ಬಗೆಯ ಕಾಡುಗಳು, ಮ್ಯಾಂಗ್ರೋವ್ ಕಾಡುಗಳು. ಏಳನೇದಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣಗೊಂಡ ವರ್ಷ ಜನವರಿ ಒಂದು ಸಾವಿರದ ಒಂಬೈನೂರ ಮೂವತ್ತೈದು, ಜನವರಿ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತು, ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು. ಎಂಟನೇದಾಗಿ ಅಪೇಕ್ಷಿತ ಗುರಿಗಳ ಸಾಧನೆಗೆ ವಿವಿಧ ಇಲಾಖೆಗಳ ತಜ್ಞರನ್ನು ಒಟ್ಟುಗೂಡಿಸುವುದು. ಆಪ್ಷನ್ಸ್ ನೋಡಿ, ಯೋಜನೆ, ಸಂಯೋಜನೆ, ಸಂಘಟನೆ, ನಿಯಂತ್ರಣ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಿಮಗೆ ಒಂದು ಕ್ವಶನ್ಗೆ ಒಂದು ಅಂಕ ಸಿಗುತ್ತೆ. ಟೋಟಲ್ ನಿಮಗೆ ಎಂಟು ಅಂಕಗಳು ಇಲ್ಲಿ ಸಿಗುತ್ತೆ ಮಕ್ಕಳ.
ಪ್ರಶ್ನೆ ಒಂಬತ್ತು, ಪ್ರವಾದಿ ಮೊಹಮ್ಮದರು ಮೆಕ್ಕಾದಿಂದ ಮದೀನಾಕ್ಕೆ ಏಕೆ ಪ್ರಯಾಣಿಸಿದರು? ಹತ್ತು, ತರುಣ ಇಟಲಿ ಎಂಬ ಪಕ್ಷವನ್ನು ಕಟ್ಟಿದವರು ಯಾರು? ಹನ್ನೊಂದು, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಹನ್ನೆರಡು, ಕುಟುಂಬ ಸಮಾಜದ ಘಟಕ ಹೇಗೆ? ಹದಿಮೂರು, ಕರ್ನಾಟಕಕ್ಕೆ ನೀರಾವರಿ ಏಕೆ ಅತ್ಯವಶ್ಯಕ? ಹದಿನಾಲ್ಕು, ಕೆಂಪು ಮಣ್ಣು ಹೆಚ್ಚು ಫಲವತ್ತಾದುದಲ್ಲ, ಕಾರಣ ಕೊಡಿ. ಹದಿನೈದು, ಬಹುರಾಷ್ಟ್ರೀಯ ಕಂಪನಿಗಳಿಗೆ ಉದಾಹರಣೆ ಕೊಡಿ. ಹದಿನಾರು, ಮಾರುಕಟ್ಟೆ ಮಿಶ್ರಣ ಎಂದರೇನು? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಅಂಶಗಳು ಅಂದರೆ ಪಾಯಿಂಟ್ ವೈಸ್ ಬರೀಬೇಕು. ನಿಮಗೆ ಇದರಲ್ಲಿ ಟೋಟಲ್ ಎಂಟು ಕ್ವಶನ್ಗೆ ನೀವು ಆನ್ಸರ್ ಬರೀಬೇಕಾಗುತ್ತೆ. ಒಂದಕ್ಕೆ ಎರಡು ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ಟೋಟಲ್ ನಿಮಗೆ ಹದಿನಾರು ಅಂಕಗಳು ಸಿಗುತ್ತೆ ಇದರಲ್ಲಿ. ಪ್ರಶ್ನೆ ಹದಿನೇಳು, ಮಧ್ವಾಚಾರ್ಯರ ತತ್ವಗಳು ಶಂಕರಾಚಾರ್ಯರ ತತ್ವಗಳಿಗೆ ಭಿನ್ನ ಹೇಗೆ? ಹದಿನೆಂಟು, ಭಕ್ತಿ ಚಳುವಳಿಯ ಪರಿಣಾಮಗಳನ್ನು ವಿವರಿಸಿ. ಹತ್ತೊಂಬತ್ತು, ಕರ್ನಾಟಕದ ಪ್ರಮುಖ ವನ್ಯಜೀವಿ ಧಾಮಗಳನ್ನು ಹೆಸರಿಸಿ. ಇಪ್ಪತ್ತು, ಮ್ಯಾಂಗನೀಸ್ ಅನ್ನು ಬಹು ಉಪಯೋಗಿ ಖನಿಜ ಎಂದು ಕರೆಯುವವರು ಏಕೆ? ಇಪ್ಪತ್ತೊಂದು, ಶ್ರಮ ವಿಭಜನೆಯ ಅನುಕೂಲಗಳನ್ನು ತಿಳಿಸಿ. ಇಪ್ಪತ್ತೆರಡು, ಗ್ರಾಹರಿ ಗ್ರಾಹಕರಿಗಿರುವ ಹಕ್ಕುಗಳನ್ನು ಪಟ್ಟಿ ಮಾಡಿ. ಇಪ್ಪತ್ತ್ಮೂರು, ಪಿತೃಪ್ರಧಾನ ಕುಟುಂಬದ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ. ಇಪ್ಪತ್ನಾಲ್ಕು, ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಯಾವ ಯಾವ ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತಾರೆ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇದರಲ್ಲಿ ನಿಮಗೆ ಒಂಬತ್ತು ಕ್ವಶನ್ಸ್ ಇರುತ್ತೆ, ಮೂರು ಅಂಕಗಳಿರುತ್ತೆ ಒಂದು ಕ್ವಶನ್ಗೆ. ಟೋಟಲ್ ನಿಮಗೆ ಇಪ್ಪತ್ತೇಳು ಅಂಕಗಳು ಸಿಗುತ್ತೆ ಮಕ್ಕಳ. ಇದರಲ್ಲಿ ಮೊದಲನೇದಾಗಿ ನೋಡಿ, ಅಹೋಮ್ ಮನೆತನದ ಮನೆತನವನ್ನು ರಕ್ಷಿಸುವಲ್ಲಿ ವೀರಯೋಧ ಲಚಿತ್ನ ಪಾತ್ರವೇನು ವಿವರಿಸಿ, ಪಾತ್ರವನ್ನು ವಿವರಿಸಿ. ಇಪ್ಪತ್ತಾರು, ಯಹೂದಿ ಧರ್ಮದ ಬೋಧನೆಗಳನ್ನು ವಿವರಿಸಿ. ಇಪ್ಪತ್ತೇಳು, ವಿಜಯನಗರ ಸಾಮ್ರಾಜ್ಯವು ಆರ್ಥಿಕವಾಗಿ ಸುಭು ಸುಭಿಕ್ಷವಾಗಿತ್ತು, ವಿಶ್ಲೇಷಿಸಿ. ಇಪ್ಪತ್ತೆಂಟು, ಮಗುವಿನ ಸಾಮಾಜೀಕರಣದಲ್ಲಿ ಶಾಲೆಯ ಪಾತ್ರವು ಮಹತ್ವಪೂರ್ಣವಾದುದು, ಸಮರ್ಥಿಸಿ. ಇಪ್ಪತ್ತೊಂಬತ್ತು, ಪ್ರಧಾನಮಂತ್ರಿಗಳ ಕರ್ತವ್ಯ ಹಾಗೂ ಜವಾಬ್ದಾರಿಗಳನ್ನು ವಿವರಿಸಿ. ಮೂವತ್ತು, ಕರ್ನಾಟಕದಲ್ಲಿ ಕಂಡುಬರುವ ವ್ಯವಸಾಯದ ವಿಧಗಳನ್ನು ಹೆಸರಿಸಿ. ಮೂವತ್ತೊಂದು, ಕರ್ನಾಟಕದ ಆರ್ಥಿಕಾಭಿವೃದ್ಧಿಯಲ್ಲಿ ಸಾರಿಗೆ ಮಹತ್ವದ ಪಾತ್ರವನ್ನು ವಹಿಸುತ್ತದೆ, ಹೇಗೆ? ಮೂವತ್ತೆರಡು, ಭಾರತೀಯ ರಿಸರ್ವ್ ಬ್ಯಾಂಕ್ ಕಾರ್ಯವನ್ನು ವಿವರಿಸಿ. ಮೂವತ್ತ್ಮೂರು, ಮಾರುಕಟ್ಟೆಯ ಪ್ರಾಮುಖ್ಯತೆಯನ್ನು ವಿವರಿಸಿ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ನಿಮಗೆ ಒಂದು ಪ್ರಶ್ನೆಗೆ ನಾಲ್ಕು ಅಂಕ ಸಿಗುತ್ತೆ. ಟೋಟಲ್ ನಾಲ್ಕು ಪ್ರಶ್ನೆಗೆ ನೀವು ಉತ್ತರ ಬರೀಬೇಕು, ಹದಿನಾರು ಅಂಕ ನಿಮಗೆ ಸಿಗುತ್ತೆ ಮಕ್ಕಳ. ನೋಡಿ ಪ್ರಶ್ನೆ ಮೂವತ್ತ್ನಾಲ್ಕು, ಅಲಾವುದ್ದೀನ್ ಖಿಲ್ ಖಿಲ್ಜಿಯ ಖಿಲ್ಜಿಯು ಆಡಳಿತದಲ್ಲಿ ತಂದ ಸುಧಾರಣೆಗಳನ್ನು ವಿವರಿಸಿ. ಮೂವತ್ತೈದು, ರಿಲಿಜನ್ ಸುಧಾರಣೆಯು ಯುರೋಪಿನಲ್ಲಿ ಹಲವು ಬದಲಾ ಬದಲಾವಣೆಗಳಿಗೆ ಕಾರಣವಾಯಿತು, ಹೇಗೆ? ಮೂವತ್ತಾರು, ರಾಜ್ಯ ನಿರ್ದೇಶನ ತತ್ವಗಳು ರಾಜ್ಯ ನಿರ್ವಹಿಸಬೇಕಾಗಿರುವ ಕಾರ್ಯಕ್ರಮಗಳ ಮಾರ್ಗಸೂಚಿಯಾಗಿವೆ, ವಿಶ್ಲೇಷಿಸಿ. ಮೂವತ್ತೇಳು, ಕರ್ನಾಟಕದ ಮಲೆನಾಡಿನ ಲಕ್ಷಣಗಳನ್ನು ವಿವರಿಸಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಇದು ಪ್ರಶ್ನೆ ನಂಬರ್ ಮೂವತ್ತೆಂಟು, ಕರ್ನಾಟಕದ ನಕಾಶೆಯನ್ನು ಬರೆದು ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಮಕ್ಕಳ ನಿಮಗೆ ನಕಾಶೆ ಬರೆದ್ರೆ ಒಂದು ಸಿಗುತ್ತೆ, ಈ ಇಲ್ಲಿ ಕೊಟ್ಟಿರೋಂಥ ಸ್ಥಳಗಳನ್ನು ಗುರುತು ಮಾಡಿದ್ರೆ ನಾಲ್ಕು ಅಂಕ ಸಿಗುತ್ತೆ. ಟೋಟಲ್ ನಿಮಗೆ ಐದು ಅಂಕ ಇದರಿಂದ. ಓಕೆ, ನೀವು ಗುರುತಿಸಬೇಕಾಗಿರೋ ಸ್ಥಳಗಳು ನವಮಂಗಳೂರು ಬಂದರು, ಬಿಳಿಗಿರಿ ರಂಗನ ಬೆಟ್ಟ, ತುಂಗಭದ್ರಾ ನದಿ ಹಾಗೂ ಹಟ್ಟಿ ಚಿನ್ನದ ಗಣಿ. ಮಕ್ಕಳ ಇಲ್ಲಿಗೆ ಅಭ್ಯಾಸ ಪ್ರಶ್ನೆ ಪತ್ರಿಕೆ ಎರಡು ಮುಗ್ದಿದೆ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವೀಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಅಭ್ಯಾಸ ಪತ್ರಿಕೆನ ನೀವು ಸಹ ಬಿಡಿಸೋದಕ್ಕೆ ಪ್ರಯತ್ನ ಪಡಿ, ಇಲ್ಲಾಂದರೆ ಮುಂದಿನ ವೀಡಿಯೋದಲ್ಲಿ ನಾನು ಅದನ್ನು ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಇರಿ ಮಕ್ಕಳ. Thank you, thank you for watching, bye bye.